ಅಂಧಕಾರ ಅರಸಿ.
ಯಾರು? ಓ ಅರ್ಜುನ,
ಪರಮಾತ್ಮ,
ಕುಶಲವೇ?
ನಿನ್ನ ಕೃಪಾ ಕಟಾಕ್ಷದಿಂದ ಎಲ್ಲರೂ ಕ್ಷೇಮವೇ ಸ್ವಾಮಿ.
ಛೇ, ಆ ಚರಣದಡಿಯಲ್ಲಿ ಏಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವಗಳಲ್ಲಿ ಪೀಠಗಳಿರಲಿಲ್ಲವೇ?
ಪರಮಾತ್ಮ, ನಿಮ್ಮ ಚರಣ ಸಾನ್ನಿಧ್ಯವೇ ಸಾನ, ಅದುವೇ ಮಹಾಪ್ರಸಾದ.
ವಾಸುದೇವ,
ಯಾರು? ಓ ಕುರುಚಕ್ರೇಶ್ವರ,
ದುರ್ಯೋಧನ ಚಕ್ರವರ್ತಿ.
ಬಂದು ಎಷ್ಟು ಸಮಯವಾಯಿತು? ಕುಶಲವೇ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ. ಚಕ್ರವರ್ತಿ ಸಾರ್ವಭೌಮರಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಬಾವಾ.
<laughs> ಕೃಷ್ಣ, ನಾನಿಲ್ಲಿಗೆ ಬಂದು ಬಹಳ ವೇಳೆ ಆಗಿದ್ದರು ನೀನು ಮೌನದಿಂದ ಇದ್ದು ನಿನ್ನ ಆತ್ಮ ಮಿತ್ರನಾದ ಅರ್ಜುನನು ಬಂದೊಡನೆ ಜಾಗೃತನಾಗಿ ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟಿರುವೆ. ಬಹಳ ಚೆನ್ನಾಗಿದೆ ನಿನ್ನ ಈ ಕಪಟ ನಾಟಕ.
ಹಾಗೇನಿಲ್ಲ ಬಾವ, ನೀನು ಬಂದದ್ದನ್ನು ನಾನು ನೋಡಲೇ ಇರಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ?
ಕೃಷ್ಣ, ಪಾಂಡವರಿಗೂ ನಮಗೂ ಬೋರ್ಗರಿವ ಕಾಡ್ಕಿಚ್ಚಿನಂತೆ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನಾನು ನಿನ್ನ ಸಹಾಯ ಬೇಡಲು ಬಂದಿರುವೆನು.
ಹಬ್ಬ, ಯುದ್ಧ ಬೇಡ ಬಾವ, ನನ್ನ ಮಾತನ್ನು ಕೇಳು. ಬಲ್ಲೆಯ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಾವ
ಕೃಷ್ಣ,
ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಬಾವಾ
ವಾಸುದೇವ,
ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ. ಅರ್ಜುನ,
ಪರಮಾತ್ಮ.
ಅನುಜರಲ್ಲಿ ದ್ರೋಹವೆಸಗೆ ಭರತ ಭೂಮಿ ಆಳ ಬಯಸೆ. ಬಾವಾ,
ವಾಸುದೇವ.
ಅನುಜರಲ್ಲಿ ದ್ರೋಹವೆಸಗೆ ಭರತ ಭೂಮಿ ಆಳ ಬಯಸೆ ಬಂದು ಬಳಗ ರಕ್ತದಿಂದ ಆ ಬಂದು ಬಳಗ ರಕ್ತದಿಂದ ಮರಣ ಹೋಮ ಮಾಡಬೇಡ, ಪ್ರಾತನಾಗಿ ದುಡುಕಬೇಡ. ಮರಣ ಹೋಮ ಮಾಡಬೇಡ, ಪ್ರಾತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಆದ್ದರಿಂದ ಕೇವಲ ನೆಲೆದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಕಾದಾಡಿ ಮಡಿಯುವುದು ಬೇಡ ಬಾವ, ನನ್ನ ಮಾತನ್ನು ಕೇಳು.
<laughs> ಕೃಷ್ಣ, ನ್ಯಾಯ ಧರ್ಮಶಾಸ್ತ್ರದಲ್ಲಿ ಚಕ್ರವರ್ತಿಯಾದ ನನಗೂ ತಿಳಿಯುವುದು ನಿನ್ನ ಉಪದೇಶವು. ನಿನ್ನ ಉಪದೇಶವನ್ನು ನಿಲ್ಲಿಸಿ ಮೊದಲು ನಮ್ಮ ಇಬ್ಬರ ಬೇಡಿಕೆಗಳನ್ನು ಈಡೇರಿಸು ಕೃಷ್ಣ.
ಅರ್ಜುನ, ಕೇಳಿದೆಯಾ ನಿಮ್ಮಣ್ಣನಾಡುವ ಮಾತುಗಳನ್ನು?
ನನಗೊಂದೂ ತಿಳಿಯದು ಪರಮಾತ್ಮ. ನೀವು ಎದ್ದ ತಕ್ಷಣ ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತ್ತು. ಆದ್ದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು.
ಕೃಷ್ಣ, ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸಿ ನಿಲ್ಲುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ಯೋಚಿಸಿ ನೋಡು ಮುಕುಂದ.
ಬಾವಾ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ.
ಆ
ಆದರೆ ಪಾರ್ಥನಾದರೂ ನಿನಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವನು.
ಎಲ್ಲ ಮಾಯಾವಿ,
ಆತನಿಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ.
ಎಲ್ಲ ಮಾಯಾವಿ.
ಆಹಾ, ಹಾಗೆಂದು ದುಡುಕುವುದು ಬೇಡ ಬಾವ. ಇರುವರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೋರ್ವನೇ ಒಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ?
ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು.
ನಿರಸ್ತನು, ನಿರಾಯುಧನು, ಬಳಗವಿಲ್ಲದ ಈ ಗರುಡನ ಸೇವೆ ಯಾರಿಗೆ ತಾನೇ ಬೇಕು?
ಅರ್ಜುನ
ಪರಮಾತ್ಮ.
ಕೃಷ್ಣ,
ಬಾವಾ,
ಪಾಂಡವರ ರಕ್ಷಣಾ ಭಾರವು ನೀನೇ ವಹಿಸಿಕೋ. ಬಲರಾಮ ಸಾತ್ಯಕಿ ಸಮೇತವಾಗಿ ಒಂದಕ್ಷಣ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ.
ಭಲೆ ಬಾವಾ ಭಲೆ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಆಯ್ಕೆ ಮಾಡಿಕೊಂಡಿರುವೆ. ನಡೇ ಬಾವಾ, ಸೈನ್ಯಕ್ಕೆ ಈಗಲೇ ಆಜ್ಞೆ ಮಾಡುವೆನು. ನಡೇ ಬಾವಾ. ಅರ್ಜುನ.
ಪರಮಾತ್ಮ.
ಕೃಷ್ಣ, ಬಳಿರೇ ಏನಿದು ಕಂಚನ್ನೆಯ ಕಪಟ ಮೋಸ, ಬಳಿರೇ ಏನಿದು ಕಂಚನ್ನೆಯ ಕಪಟ ಮೋಸ, ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಸಿಂಹನಾದ ಚತುರ. ಕೃಷ್ಣ, ಶತ್ರುದಾಹ ಸಿಂಹನಾದ ಚತುರ, ಈ ಕೌರವೇಶ್ವರ ಕಳಂಗ ಧರ್ಮ ಸಹಿಸಲಾರ. ಕೃಷ್ಣ, ರಣದೋಳ್ ಆಯುಧವಂ ಧರಿಸದಿರೇ, ಪಾಂಡವರ ಜಂತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ ಕೃಷ್ಣ, ನೀನು ಬಹು ಕಬಡ್ಡಿ ಪಕ್ಷಪಾತಿ, ಪಾಂಡವರಂದ್ರೆ ನಿನಗೆ ಬಹು ಮಮತೆ. ಅದು ಅಲ್ಲದೆ ಈ ಅರ್ಜುನನು ನಿನ್ನ ಪ್ರಾಣ ಸಖನು. ಈಗಿರುವಲ್ಲಿ ನಾವು ನಿಮ್ಮಲ್ಲಿ ಬೆರೆಯುವುದುಂಟೆ ಕೃಷ್ಣ? ಈಗ ನೀವೇ ಬೇರೆ ಆದರೆ ನಾವೇ ಬೇರೆ ಆದವು, ಆದರೂ ಬಾಧಕವಿಲ್ಲ ಕೃಷ್ಣ. ಒಂದು ಮಾತು ಜ್ಞಾಪಕದಲ್ಲಿಟ್ಟುಕೋ, ಆಯುಧವನ್ನು ಹಿಡಿದು ಯಾರು ಪಕ್ಷ ಕಾದಾಡುವಲೆಂದು ವಚನ ಇಟ್ಟಿಟ್ಟಿರುವೆ. ವಚನ ಭ್ರಷ್ಟನಾದೆ ಜಾಕೆ.
ಅದು ಮುಂದೆ ತಾನೇ ತಿಳಿಯುವುದು ಬಾವ. ನಡೆ ಬಾವ ನಡೆ, ಸೈನ್ಯಕ್ಕೆ ನಡೆ ಬಾವ ನಡೆ, ನಡೆ ಬಾವ ನಡೆ.
ಕೃಷ್ಣ ಎಚ್ಚರ, ನಾನು ಹೋಗಿ ಬರುವನು, ಎಚ್ಚರ. ಕೃಷ್ಣ, ನಿನ್ನ ಜ್ಞಾಪಕದಲ್ಲಿ ಇರಲಿ, ನಾನಿನ್ನು ಹೋಗಿ ಬರುವೆನು.
ನಡೆ ನಡೆ ಬಾವ ನಡೆ.
ನನ್ನ ನಿನ್ನ ಭೇಟಿ ಓ.